Good morning, welcome back to the ಈ ಚಾನಲ್ಗೆ. ಟ್ರಾವೆಲ್ ಅಲ್ಲದ ವಿಚಾರಗಳನ್ನು ಮಾತಾಡಲಿಕ್ಕೆ, ಓಕೆನಾ? ಟ್ರಾವೆಲ್ ರಿಲೇಟೆಡ್ ಎಲ್ಲ ಸೋನುದ ಸಂಚಾರಿಯಲ್ಲಿ. ಆ್ಯಕ್ಚುಲಿ ಏನು ಗೊತ್ತಾ, ತುಂಬ ಜನಕ್ಕೆ ಗೊತ್ತಿಲ್ಲ ಇದು ಒಂದು ಚಾನಲ್ ಇದೆ ಅಂತ. ಈ ಚಾನಲ್ ಮಾಡಿದ ಉದ್ದೇಶ ಏನಂದರೆ, ನಿಮಗೆ ಗೊತ್ತು ನಾನು ಬ್ಲಾಗ್ ಅಂತ ಶುರು ಮಾಡಿದ್ದೆ. ನಮ್ಮ ಅಜ್ಜಿ ಇದ್ದಾಗ ತುಂಬ ಆ್ಯಕ್ಟಿವ್ ಆಗಿ ಬ್ಲಾಗ್ ಮಾಡ್ತಾ ಇದ್ದೆ. ಆ್ಯಕ್ಚುಲಿ ನಾನು ಬ್ಲಾಗ್ ಶುರು ಮಾಡಿದ್ದು ಉತ್ತರಾಖಂಡ್ ನ್ಯಾಷನಲ್ ಕ್ಯಾಂಪಿಗೆ ಹೋದಾಗ. ಅದೊಂದು ಯೂತ್ ಕ್ಯಾಂಪ್ ಅದು. NYK ಬಗ್ಗೆ ಗೊತ್ತಿರ್ಬೋದು, ನೆಹರು ಯುವ ಕೇಂದ್ರ ಅಂತ ಒಂದಿದೆ. ಸೊ ಅಲ್ಲಿ ವಾಲಂಟಿಯರಿಂಗ್ ಮಾಡ್ತಾ ಇದ್ವಿ. ಆಮೇಲೆ ರೆಮ್ಯುನರೇಷನ್ ಕೊಡ್ತಾ ಇದ್ರು. ಆಮೇಲೆ ಈ ಎಲ್ಲ ಆಪರ್ಚುನಿಟೀಸ್ಗಳು ಬಂತು. ಅದರಲ್ಲಿ ನ್ಯಾಷನಲ್ ಕ್ಯಾಂಪ್ ಕೂಡ ನಾನು ಅಟೆಂಡ್ ಮಾಡಿದ್ದೆ. ನನ್ನ ಜೊತೆ ಯಾರಾದರೂ ನೀವು ಆ ಕ್ಯಾಂಪ್ ಅಟೆಂಡ್ ಮಾಡಿದರೆ ಕಾಮೆಂಟಲ್ಲಿ ಹೇಳಿ, ಓಕೆನಾ? ಹಾಂ, ಸೊ ಈಗ ವಿಷಯ ಏನಂದರೆ, ಸೊ ಅಲ್ಲಿಂದ ಶುರು ಆಯಿತು ನನ್ನ ಈ ವ್ಲಾಗ್ ಜರ್ನಿ. ಆಮೇಲೆ ಆಮೇಲೆ ನಾನು ಅಜ್ಜಿನ ಇಂಟ್ರೊಡ್ಯೂಸ್ ಮಾಡಿದೆ. ಅಜ್ಜಿ ಮಾತಾಡೋದು, ಅವರ ಮುಗ್ಧತೆ, ಅದು ತುಂಬ ಜನ ಇಷ್ಟಪಡ್ತಾಯಿದ್ರು. ಸೊ ಅಲ್ಲಿಂದನೇ ಕಂಟಿನ್ಯೂ ಆಯಿತು. ಬರೀ ಫ್ಯಾಮಿಲಿ ವ್ಲಾಗ್ ಹಾಕ್ತಾಯಿದ್ದೆ. ನಂಗೆ ಗೊತ್ತಿಲ್ಲ ಆವಾಗ ನಾನೊಂದು ಸೋಲೋ ಟ್ರಾವೆಲರ್ ಆಗೋಕ್ಕೆ ಅಥವಾ ಸೋಲೋ ಟ್ರಾವೆಲಿಂಗ್ ಮಾಡೋಕ್ಕೆ ನನಗೊಂದು ಸ್ಟ್ರೆಂತ್ ಇದೆ, ಆ ಒಂದು ಪೊಟೆನ್ಷಿಯಲ್ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ಬಟ್ ನಾನು ಚಿಕ್ಕವಳಿಂದನೂ ನಮ್ಮ ಅಜ್ಜಿ ಜೊತೆ ಓಡಾಡ್ತಾ ಇದ್ದೆ. NR ಪುರ, ಏನು ಚಿಕ್ಕಮಗಳೂರು ಜಿಲ್ಲೆಯ ಒಂದು ತಾಲೂಕದು. ಅಲ್ಲಿಂದ ನಾನು ಉಡುಪಿಗೆ ಹೋದೆ, ಅಲ್ಲಿ ಸ್ಟಡಿ ಮಾಡಿದೆ. ಸೊ ಅದೆಲ್ಲ ಇತ್ತು ನನಗೆ ಇನ್ಬಿಲ್ಟಾಗಿ. ಆ ಒಂದು ಸ್ಟ್ರೇಂಜರ್ಸ್ ಜೊತೆಗೆ ಕಾನ್ಫಿಡೆಂಟಾಗಿ ಮಾತಾಡೋದು, ಇನ್ನೊಂದು ಊರಲ್ಲಿ ಹೋಗಿ ಬದುಕೋದು, ಅದೆಲ್ಲ ಇತ್ತು. ಅದ್ರ ಬಗ್ಗೆ ಅವೇರ್ ಇರಲಿಲ್ಲ ನಾನು, ಓಕೆನಾ? ಅದೇ ಸೆಲ್ಫ್ ಅವೇರ್ನೆಸ್ ಅಂತಾರಲ್ಲ, ಅದಿರಲಿಲ್ಲ. ಸೊ ಆಮೇಲೆ ಆಮೇಲೆ ಅಜ್ಜಿ ಕತೆ ಗೊತ್ತಿದೆ ನಿಮಗೆ, ಅಜ್ಜಿ ತೀರ್ಕೊಂಡ್ರು. ಸೊ ಅದೊಂದು ಸತ್ಯ, ಅದನ್ನು ಅಕ್ಸೆಪ್ಟ್ ಮಾಡಬೇಕು. ತುಂಬ ಬೇಗ ಮಾಡಿದೆ ನಾನು. ಸ್ವಲ್ಪ ದಿನ ಕಷ್ಟ ಆಯ್ತು ನನಗೆ. ಹಳೆ ಮನೆಗೆ ಹೋದಾಗ ಅವ್ರದ್ದೇ ನೆನಪಾಗೋದು, ಕಷ್ಟ ಆಗ್ತಾ ಇತ್ತು. ಆಮೇಲೆ ಕೆಲಸ ಕಂಟಿನ್ಯೂ ಮಾಡಿದೆ, ಅಷ್ಟು ಕಷ್ಟ ಆಗಿಲ್ಲ. ಆಮೇಲೆ ಕೋವಿಡ್ ಟೈಮ್ ಬಂತು, ನಿಮಗೆ ಗೊತ್ತಿದೆ. ಕೋವಿಡ್ ಟೈಮಲ್ಲಿ ಸೆಷನ್ಗಳು ಮಾಡೋದೆಲ್ಲ ಸ್ವಲ್ಪ ಬೋರ್ ಅನಿಸ್ತಾ ಇತ್ತು. ಯಾಕಂದರೆ ಲ್ಯಾಪ್ಟಾಪಲ್ಲಿ ನಾವು ಮಕ್ಕಳಿಗೆ ಫೆಸಿಲಿಟೇಟ್ ಮಾಡಬೇಕಿತ್ತು. ಸೊ ಅದೇನು ಅಷ್ಟು ಚೆನ್ನಾಗಿ ಅನಿಸ್ತಿರ್ಲಿಲ್ಲ. ಯಾರು ಕೇಳಿಸ್ಕೊತಾರೆ, ಯಾರಲ್ಲಿ ಏನು ಚೇಂಜಸ್ಗಳಾಗ್ತಾ ಇದೆ, ಅದನ್ನು ಟ್ರ್ಯಾಕ್ ಮಾಡೋಕ್ಕೆಲ್ಲ ಕಷ್ಟ ಆಗೋದು. ಅದೇ ಇವಾಗ ನೋಡಿ, ಎದುರುಗಡೆ ನಮ್ಮ ಯುವ ಕೆಫೆ ಸೆಂಟರ್ ಅಂತ ಇದೆ, ಇಲ್ಲಿ ಬರ್ತಾರೆ ಮಕ್ಕಳು. ಸೊ ಪ್ರತಿದಿನ ಅವರ ಬಿಹೇವಿಯರಲ್ಲಿ ಒಂದೊಂದು ಚೇಂಜಸ್, ಅವರು ಬರುವಾಗ ಒಂಥರ ಇರ್ತಾರೆ, ಆಫ್ಟರ್ 6 ಮಂತ್ ಅವರ ಜರ್ನಿ ಬೇರೆನೇ ಇರುತ್ತೆ. ಆ್ಯಕ್ಚುಲಿ ನಾನು ಏನು ವರ್ಕ್ ಮಾಡ್ತಾ ಇದ್ದೀನಿ, ಮಕ್ಕಳ ಜಾಗೃತಿ ಅಂತ ಆರ್ಗನೈಸೇಷನು, ಅಲ್ಲಿ ಒಂದು ಪ್ರೋಗ್ರಾಮ್ ಇದೆ ಯುವ ಜಾಗೃತಿ ಅಂತ. ಅಲ್ಲಿ ನಾವು ಪರಿವರ್ತನಾ ಅಂತ ಕೋರ್ಸ್ನ ಶುರು ಮಾಡಿದ್ದೀವಿ. ಸೊ ಆ ಪರಿವರ್ತನಾ ಕೋರ್ಸ್ನ ನಾವು ಮಾಡೋದೆಲ್ಲಿ ಅಂದರೆ ಯುವ ಕೆಫೆ ಅನ್ನೋ ಒಂದು ಜಾಗ. ಆ ಸೆಂಟರಿಗೆ ಹೆಸರು ಯುವ ಕೆಫೆ, ಅದೊಂದು ಫ್ಯಾನ್ಸಿ ವರ್ಡ್, ಸೊ ಮಕ್ಕಳಿಗೂ ಚೆನ್ನಾಗಿ ಅನಿಸುತ್ತೆ ಅಂತ. ಸೊ ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ ನಾನು. ಯಾಕೆ ಇಷ್ಟೆಲ್ಲ ಹೇಳ್ಬೇಕಂದ್ರೆ ಗೊತ್ತಾ, ತುಂಬ ಜನ ಗೊತ್ತಿಲ್ಲ ನಾನು ವರ್ಕ್ ಮಾಡ್ತಾ ಈ ವ್ಲಾಗ್ ಲೈಫು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬಟ್ ಒಂದು ವರ್ಷ ನಾನು ಜಾಬ್ ಬಿಟ್ಟಿದ್ದೆ, ಅದೇ ಆ ಕೋವಿಡ್ ಟೈಮಲ್ಲಿ ಒಂಥರ ಬೋರ್ ಅನಿಸ್ತಾ ಇತ್ತು. ಸೊ ಜಾಬ್ ಬಿಟ್ಟು ಹೋದೆ ನಾನು, ತಿರ್ಗಾ ವಾಪಸ್ ಬರ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಕನ್ಯಾಕುಮಾರಿ ಟು ಕಾಶ್ಮೀರ್ನ ಸೀರೀಸ್ ಏನು ಮಾಡಿದೆ, ಆಮೇಲೆ ಸ್ವಲ್ಪ ರೆಸ್ಟ್ ತಗೊಳ್ಳೋಣ, ಸ್ವಲ್ಪ ಟ್ರಾವೆಲ್ ಸ್ವಲ್ಪ ಸ್ಟಾಪ್ ಮಾಡೋಣ, ಯಾಕಂದರೆ ಒಂದು ಕಂಟಿನ್ಯೂಸ್ ಜರ್ನಿ ಆಗಿತ್ತು. ಸೊ ಆ ಕಾರಣದಿಂದ ವಾಪಸ್ ಬಂದೆ. ಸರಿ ನೋಡೋಣ, ಜಾಬ್ ಮಾಡ್ತಾನೆ ಅವಾಗವಾಗ ಟ್ರಾವೆಲ್ ಮಾಡೋಣ ಅಂತ ಶುರು ಮಾಡಿದ್ದು. ಇವಾಗ ಹೇಗಾಗಿದೆ ಅಂದರೆ, ಈ ಜಾಬ್ ಕೂಡ ಬಹಳ ಇಂಪಾರ್ಟೆಂಟ್ ನನಗೆ. ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಲ್ಲ, ಇದು ತುಂಬ ಇಂಪ್ಯಾಕ್ಟ್ಫುಲ್ ವರ್ಕ್ ಇದು. ಅಂದರೆ ಈ ಪರಿವರ್ತನಾ ಕೋರ್ಸ್ ಇದೆಯಲ್ಲ, 6 ಮಂತ್ ಕೋರ್ಸ್, ಇದರಲ್ಲಿ ಸುಮಾರು 50 ರಿಂದ 60 ಮಕ್ಕಳು ಪ್ರತಿ 6 ತಿಂಗಳಿಗೆ ಎನ್ರೋಲ್ ಆಗ್ತಾರೆ. ಸೊ ಆ ಮಕ್ಕಳ ಒಂದು ಭವಿಷ್ಯ ಇಲ್ಲಿ. ಇಂಟ್ರೆಸ್ಟಿಂಗ್ ಜಾಬ್ ಇದು, ಇಷ್ಟಪಟ್ಟೆ ಮಾಡ್ತಾ ಇರೋದು. ಮುಂದೊಮ್ಮೆ ಏನಾದರೂ ಇಂಟರ್ನ್ಯಾಷನಲ್ ಟ್ರಿಪ್ ಮಾಡಬೇಕು. ಸರಿ, ಏನೋ ಜಗಳ ಆಗ್ತಾ ಇದೆ, ಒಂದು ಶಾರ್ಟ್ ಬ್ರೇಕ್ ತೊಗೊಂಡು ಬನ್ನಿ, ಅದು ಮುಗಿಲಿ, ಆಮೇಲೆ ನಾವು ಕಂಟಿನ್ಯೂ ಮಾಡೋಣ.
A few moments later.
ಏನು ಹೇಳ್ತಾ ಇದ್ದೆ ಅಂದರೆ, ನಾನು ಕೆಲಸ ಮಾಡ್ತಾ, ವ್ಲಾಗ್ ಮಾಡ್ತಾ, ಲೈಫನ್ನ ತುಂಬ ಚೆನ್ನಾಗಿ ಬದುಕ್ತಾ ಇದ್ದೀನಿ. ಸೊ ಈಗ ಟ್ರಾವೆಲ್ ಅಲ್ಲದ ವಿಚಾರಗಳು ಬರೋದು ಇದೇ ಚಾನಲಲ್ಲಿ. ಅದರಲ್ಲಿ ಬರೀ ಟ್ರಾವೆಲ್ ರಿಲೇಟೆಡ್ ಬರುತ್ತೆ. ಯಾಕಂದರೆ ಆ ಚಾನಲ್ ಶುರು ಮಾಡುವಾಗ ಅದರಲ್ಲೆಲ್ಲ ಮಿಕ್ಸ್ ಆಯಿತು. ಆಮೇಲೆ ಒಂದು ಕ್ಲಾರಿಟಿ ಸಿಕ್ತು, ಇದರಲ್ಲಿ ಬರೀ ಟ್ರಾವೆಲ್ ವ್ಲಾಗ್ ನೋಡೋಕೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ. ಸೊ ಯಾಕಂದರೆ 5-10 ಸಾವಿರ ಮ್ಯಾಕ್ಸಿಮಮ್ ಇದ್ದಿದ್ದು ಸಬ್ಸ್ಕ್ರೈಬರ್ಸು. ಆಮೇಲೆ ನಾನು ಒಂದು ವ್ಲಾಗ್ ಮಾಡಿದೆ ಡಿಫ್ರೆಂಟಾಗಿ ಒಂದು ಕಾನ್ಸೆಪ್ಟಿಂದ, ಅದು ಫಾರಿನ್ ಕಾನ್ಸೆಪ್ಟ್, ಅದು ಹಿಚ್ ಹೈಕಿಂಗ್ ಅಂತ. ಇವಾಗ ಎಲ್ಲರೂ ಮಾಡ್ತಾ ಇದ್ದಾರೆ. ಯಾಕಂದರೆ ಈಗ ಒಬ್ಬೊಬ್ರು ಮಾಡಿ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದ್ದಾರೆ ಹಿಚ್ ಹೈಕಿಂಗ್ ವರ್ಕ್ ಆಗುತ್ತೆ ಅಂತ. ಈಗ ಹುಡುಗಿಯಾಗಿ ನಾನು ಕರ್ನಾಟಕದಿಂದ, ನಂಗೆ ಗೊತ್ತಿಲ್ಲ ಬೇರೆಯವರು ಮಾಡಿರ್ಬಹುದೇನೋ ನನಗಿಂತ ಮುಂಚೆ, ಬಟ್ ನನಗನ್ಸುತ್ತೆ ವಿಡಿಯೋ ಶೇರ್ ಮಾಡಿರಲಿಲ್ಲ. ತುಂಬ ಜನ ಆಶ್ಚರ್ಯದಿಂದನೂ ನೋಡಿದ್ದಾರೆ ಆ ವ್ಲಾಗನ್ನ, ನಿಜವಾಗ್ಲೂ ಇಷ್ಟು ಸೇಫ್ ಇದೆಯಾ, ಇಷ್ಟು ಸೇಫಾಗಿ ಹೋಗಬಹುದಾ, ಇದು ಸಾಧ್ಯನಾ ಅಂತ. ಹೌದು, ಸಾಧ್ಯ ಇದೆ, ನಾವು ಹೇಗೆ ಮಾತಾಡ್ತೀವೋ ಹಾಗೆ. ಬಟ್ ಸ್ಟಿಲ್ ನಾವು ಅದೇ ಹೇಳ್ತಾರಲ್ಲ, ಆದರೂ ಕೂಡ ಸ್ವಲ್ಪ ಎಚ್ಚರಿಕೆಯಿಂದ ಇರೋದು ಒಳ್ಳೆಯದು. ಇವಾಗಲೂ ಅಷ್ಟೇ, ಇವಾಗ ಟ್ರಾವೆಲ್ ಮಾಡುವಾಗಲೂ ಅದೇ ಥಾಟಿಂದ ನಾನು ಟ್ರಾವೆಲ್ ಮಾಡ್ತೀನಿ. ಯಾವಾಗ ಟ್ರಾವೆಲ್ ಮಾಡಲ್ಲ ಆಗ ಆ ಸೋನುದ ಸಂಚಾರಿ ಚಾನಲಲ್ಲಿ ನಾನು ಮತ್ತೆ ಫ್ಯಾಮಿಲಿ ವ್ಲಾಗ್ ಅಥವಾ ಬೇರೆ ಎಲ್ಲ ವರ್ಕ್ ರಿಲೇಟೆಡ್ ವ್ಲಾಗ್ಸ್ ಅದಿದು ಹಾಕುವಾಗ ಅದಕ್ಕಷ್ಟು ರೆಸ್ಪಾಂಡ್ ಇಲ್ಲ. ಸೊ ಆಮೇಲೆ ನಂಗೆ ಕ್ಲಾರಿಟಿ ಸಿಕ್ಕಿದಲ್ಲೇ. ಯಾಕಂದರೆ ಸೋನುದ ಸಂಚಾರಿ ಚಾನಲಲ್ಲಿ ಇರೋದೆಲ್ಲರೂ ಟ್ರಾವೆಲ್ ಫೀಕರ್ಸ್, ನೋಡೋರು ಒಂಥರ ಟ್ರಾವೆಲರ್ಸೇ. ಅವರಿಗೆ ಟ್ರಾವೆಲ್ ಮಾಡೋಕ್ಕೆ ಟೈಮ್ ಇಲ್ಲದೆ ಇರಬಹುದು, ಅಥವಾ ಅವರು ಟ್ರಾವೆಲ್ ಮಾಡ್ತಿರ್ಬೋದು ಆಗಾಗ, ಅಥವಾ ಇನ್ಫಾರ್ಮೇಷನಿಗೋಸ್ಕರ ನೋಡ್ತಾರೆ, ಬೇರೆ ಬೇರೆ ಮೈಂಡ್ ಸೆಟ್ಟಿಂದ ನೋಡ್ತಾರೆ. ಸೊ ಹಾಗಾಗಿ ಸೋನುದ ಸಂಚಾರಿ ಚಾನಲಲ್ಲಿ ಬರೀ ಟ್ರಾವೆಲ್ ರಿಲೇಟೆಡೇ ವಿಡಿಯೋ ಬರುತ್ತೆ. ಆ ಟ್ರಾವೆಲ್ ಮಾಡ್ತಿರುವಾಗ ಏನಾದರೂ ಅನ್ಟೋಲ್ಡ್ ಸ್ಟೋರೀಸ್ಗಳು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂದ್ರೆ ಅದನ್ನೆಲ್ಲ ನಾನು ಈ ಚಾನಲಲ್ಲಿ ಶೇರ್ ಮಾಡ್ಕೊತೀನಿ. ಹಾಗೆ ನಮ್ಮ ಅಕ್ಕನೂ ಕೂಡ ಇದರಲ್ಲಿ ಗುಡಿಯನ ಒಂದು ಲೈಫನ್ನ ಹಾಕ್ತಾ ಇದ್ದಾಳೆ, ಅವಳು ಹೇಗೆ ಬೆಳೀತಾ ಇದ್ದಾಳೆ, ಅವಳ ಒಂದಷ್ಟು ಮೆಮ್ರೀಸ್ಗಳನ್ನು ಹಾಕ್ತಾ ಇದ್ದಾಳೆ. ಸೊ ಇರಲಿ ಈ ಚಾನಲ್ ಹೀಗೆ ಅಂತ ನಾನು ಶುರು ಮಾಡಿದ್ದೀನಿ. ತುಂಬ ಜನ ಗೊತ್ತಿರಲ್ಲ, ಒಂದೇ ಚಾನಲ್ ಅಂತ ಅನ್ಕೊಂಡಿರ್ತಾರೆ. ಇದು ಕೂಡ ಒಂದು ಚಾನಲ್ ಇದೆ, ಇದನ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಹಾಗೆ ಇನ್ನೊಂದು ಚಾನಲ್ ಇದೆ, ಹೆಲ್ಪ್ಫುಲ್ ಫಾರ್ ಎವರ್ ಅಂತ. ಅದ್ರಲ್ಲಿ ಬರೀ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ಗಳು ಹಾಕ್ತಾ ಇದ್ದೆ, ಆಯ್ತಾ. ಇವಾಗ ಹಾಕಕ್ಕೆ ಟೈಮೇ ಇಲ್ಲ. ಬಟ್ ಮುಂದೆ ಬರೋ ದಿನಗಳಲ್ಲಿ ಅದರಲ್ಲಿ ಪಾಡ್ಕಾಸ್ಟ್ ಥರ ಹೆಲ್ತ್ ರಿಲೇಟೆಡ್ ವಿಡಿಯೋಸ್ಗಳು ಹಾಕಕ್ಕೆ ಟ್ರೈ ಮಾಡ್ತೀನಿ.
ಒಂದು ಬ್ರೇಕ್ ಮತ್ತೆ ತಗೊಳ್ಳಿ, ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ವೆಹಿಕಲ್ಸ್ ತುಂಬ ಹೋಗ್ತಾ ಇದೆ.
A few moments later.
ಈಗ ಸದ್ಯಕ್ಕೆ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂದರೆ ಸೂಪರ್ ಮಾರ್ಕೆಟಿಗೆ ಹೋಗಬೇಕು. ಅಲ್ಲಿ ಹೋಗಿ ಇದನ್ನು ಕೊಡಬೇಕು. ಯಾಕಂದರೆ ಇದೆಲ್ಲ ನಾನು ಯಾವಾಗ ಬ್ಯಾಗ್ ತೊಗೊಂಡು ಹೋಗಲ್ಲ, ಆ ಟೈಮಲ್ಲಿ ಅವ್ರು ಇದ್ರಲ್ಲಿ ಹಾಕಿ ಕೊಡ್ತಾರೆ ನನಗೆ. ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಂದಾಗ ಇದರಲ್ಲೇ ಹಾಕಿ ಕೊಡ್ತಾ ಇದ್ರು. ಸೊ ಅದೆಲ್ಲ ಜೋಡಿಸಿಟ್ಟಿದ್ದೆ ನಾನು. ಈಗ ಅವ್ರಿಗೆ ಕೊಟ್ಟು ಬರ್ತೀನಿ, ಯಾಕಂದರೆ ಅದು ಮತ್ತೆ ಅವ್ರೀಗ ಇದನ್ನು ರಿಯೂಸ್ ಮಾಡ್ಕೋಬಹುದು. ಅವರು ಖುಷಿ ಪಡ್ತಾರೆ ಆ್ಯಂಡ್ ನಮಗೂ ಒಂಥರ ಓಕೆ ಅಂತ ಅನಿಸುತ್ತೆ ಅಷ್ಟೇ. ಈಗ ಇಷ್ಟೇ ರೀ. ಆಯಿತು, ಇನ್ನು ನಾನು ಹೋಗಿ ಒಂದು ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬರಬೇಕು. ಆ್ಯಕ್ಚುಲಿ ಹೋಗಿ ಬಂದೆ, ಹೋಗಿ ಏನು ತಂದೆ ಸದ್ಯಕ್ಕೆ ಇದೊಂದು 2 ದಿನ ಬಿಟ್ಟು ಈ ಪಪ್ಪಾಯ ತಿನ್ನೋಣ. ನೋಡಿ, ಈ ರೀತಿ ಬ್ಯಾಗ್ ತೊಗೊಂಡು ಹೋಗ್ತೀನಿ ನಾನು. ಕೆಲವೊಮ್ಮೆ ಬ್ಯಾಗ್ ತೊಗೊಂಡು ಹೋಗಿಲ್ಲ ಅಂದರೆ ಅವಾಗ ಅವ್ರಿಗೆ ಕೊಟ್ಟು ಬಂದ್ನಲ್ಲ ಆ ರೀತಿ ಪೇಪರ್ ಕವರ್ ಅದು. ಸೊ ಅವ್ರಿಗೆ ವಾಪಸ್ ಕೊಟ್ಟನಲ್ಲ, ಆ್ಯಕ್ಚುಲಿ ನನಗೆ ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ that was very natural and ಅವರಿಗೂ ಅನಿಸ್ಬಾರ್ದು ವ್ಲಾಗಿಗೋಸ್ಕರ ಅಂತ. ಬಟ್ ನಾನು ಯಾಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ ನೀವು ಹಾಗೆ ಮಾಡಿ ಅಂತ. ಹೊರಗಡೆಯಿಂದ ಏನಾದರೂ ನಿಮ್ಮ ಅಕ್ಕಪಕ್ಕ, ಸ್ಪೆಷಲಿ ಬೆಂಗಳೂರಲ್ಲಿರೋರು ಸೂಪರ್ ಮಾರ್ಕೆಟಿಗೆಲ್ಲ ಹೋದಾಗ ಈ ರೀತಿ ಕವರ್ಗಳೆಲ್ಲ ನಾವು ಮತ್ತೆ ಅವರಿಗೆ ಕೊಟ್ಟರೆ ಅದನ್ನು ರೀಯೂಸ್ ಮಾಡ್ತಾರೆ. ಮತ್ತೆ ಅದನ್ನು ಬೇರೆಯವ್ರು ತೊಗೊಂಡು ಹೋದವ್ರು ಏನು ಮಾಡ್ತಾರೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆಯಿಂದ ಆ್ಯಕ್ಷನ್ ಇರಲಿ ಅಂತ ಅಷ್ಟೇ ಈ ಆ್ಯಕ್ಷನ್, ಓಕೆನಾ? ಅಷ್ಟೇ ಅಷ್ಟೇ ರೀ ಸಮಾಚಾರ, ಬೇರೆ ಏನಿಲ್ಲ. ಇವಾಗ ನಾನು ತಿಂಡಿ ಮಾಡ್ಕೊತೀನಿ. ಸೊ ಈಗ ಇದು ಸ್ಟೀಮ್ ಮಾಡ್ತೀನಿ ನಾನು, ಓಕೆನಾ? ಸಿಗೋಣ ಬೇರೆ ವಿಡಿಯೋನಲ್ಲಿ. ಟ್ರಾವೆಲ್ ವ್ಲಾಗ್ಸ್ ಬರ್ತಾ ಇರುತ್ತೆ, ಸಜೆಸ್ಟ್ ಮಾಡ್ತಾಯಿರಿ ನಿಮ್ಮ ನಿಮ್ಮ ಊರಲ್ಲಿ ಏನೆಲ್ಲ ಡಿಫ್ರೆಂಟ್ ಅಥವಾ ವಿಶೇಷ ವಿಚಿತ್ರ ಏನೆಲ್ಲ ಇದೆ, ಬಂದು ನೋಡೋಣ, ಒಂದು ವಿಡಿಯೋ ಮಾಡೋಣ, ಓಕೆನಾ? ಓಕೆ, ಸಿಗೋಣ.